ಪ್ರಯಾಗ್ರಾಜದ ಕುಂಭಮೇಳಕ್ಕೆ ಕಿಕ್ಕಿರಿದು ಆಗಮಿಸ್ತಾ ಇದ್ದಾರೆ ಜನ. ಸಂಚರಿಸುವುದಕ್ಕೆ ವಾಹನಗಳು ಸಿಗದೆ ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ನಿಮಗೆ ಗೊತ್ತಿರಲಿ, ಪ್ರಯಾಗ್ರಾಜ್ಗೆ ನಾನು ಕಾರಲ್ಲಿ ಹೋಗ್ಬಿಡ್ತೀನಿ, ನಂದೇ ಗಾಡೀಲಿ ಹೋಗ್ಬಿಡ್ತೀನಿ ಅಂತೆಲ್ಲ ಹೇಳಿದ್ರೆ ಬಹಳ ಬಹಳ ಕಷ್ಟ ಆಗುತ್ತೆ ನಿಮಗೆ. ನಿಮಗೆ ಪಾರ್ಕಿಂಗ್ ಮಾಡೋಕ್ಕೆ ಜಾಗ ಸಿಗಲ್ಲ ಅಲ್ಲಿ. ಒಂದು, ಪ್ರಯಾಗ್ರಾಜ್ಗೆ ಯಾರಾದರೂ ಹೋಗಬೇಕು ಅಂತ ಇದ್ದರೆ ನಿಮ್ಮ ಕಾಲುಗಳು ಗಟ್ಟಿ ಇರಲಿ, ನಿಮ್ಮ ಕಾರುಗಳಲ್ಲ, ನಿಮ್ಮ ಕಾಲು ಗಟ್ಟಿ ಇರಲಿ. ಹತ್ತು ಹನ್ನೆರಡು ಕಿಲೋಮೀಟರ್ ನಡೆಯುವುದು ಒಂದು ವಿಷಯನೆಲ್ಲ ಪ್ರಯಾಗ್ರಾಜಲ್ಲಿ. ಹತ್ತು ಹನ್ನೆರಡು ಕಿಲೋಮೀಟರ್ ನಡ್ಕೊಂಡು ಬಂದೆಯಪ್ಪ ಇಲ್ಲಿ ಪ್ಲೇಸ್ಗೆ ಅಂತ ಹೇಳಿದ್ರೆ ಅದು ಒಂದು ವಿಷಯನೇ ಅಲ್ಲ. ಅಷ್ಟರ ಮಟ್ಟಿಗೆ ನಿಮ್ಮ ಕೈ ಕಾಲುಗಳು ಗಟ್ಟಿ ಇರಬೇಕು. ಅಲ್ಲಿ ನಿಮಗೆ ಸ್ಥಳೀಯ ಸಾರಿಗೆ ಅವಲಂಬನೆ ಮಾಡ್ಕೊಳ್ಬೇಕಾಗತ್ತೆ. ನೀವು ನಿಮ್ಮದೇ ಕಾರ್ ತೊಗೊಂಡು ಹೋದರೆ ಕಾರ್ ನಿಲ್ಲಿಸ್ಬೇಕಾಗಿರೋದೆಲ್ಲೋ, ನೀವು ರೀಚ್ ಆಗಬೇಕಾಗಿರೋದೆಲ್ಲೋ, ಆ ಥರ ಆಗ್ಬಿಡುತ್ತೆ ಅಲ್ಲಿ. ಮಹಾಕುಂಭಮೇಳಕ್ಕೆ ವಿಶೇಷ ರೈಲಿನ ಮೇಲೆ ಕಲ್ಲು ತೂರಾಟ ಕೂಡ ಆಗಿದೆ ಇಲ್ಲಿ. ರೈಲಿನ ಬಾಗಿಲುಗಳು ಬಂದಾಯಿತು ಅಂತ ಹೇಳಿದ್ರಿಂದ, ಬಂದ್ ಮಾಡಿದ್ರು ಅಂತ ಒಂದು ಕಾರಣಕ್ಕೆ ಪ್ರಯಾಣಿಕರ ಆಕ್ರೋಶವನ್ನು ಹೊರಹಾಕಿದ್ದಾರೆ ಇಲ್ಲಿ. ಝಾನ್ಸಿಯಿಂದ ಪ್ರಯಾಗ್ರಾಜ್ಗೆ ತೆರಳುತ್ತಿದ್ದಂಥ ವಿಶೇಷ ರೈಲದು ಹರ್ಷಾಲ್ಪುರ ನಿಲ್ದಾಣದಲ್ಲಿ ಪ್ರಯಾಣಿಕರು ಕಲ್ಲು ತೂರಾಟವನ್ನು ಮಾಡಿದ್ದಾರೆ. ಬಾಗಿಲು ತೆಗೀರಿ, ಹತ್ತಬೇಕು ನಾವು ಅಂತ ಹೇಳಿದರೂ ಕೂಡ ತೆಗೆದಿರಲಿಲ್ಲ. ಇದಕ್ಕೆ ಆಕ್ರೋಶಗೊಂಡು ಕಲ್ಲು ತೂರಾಟವನ್ನು ಮಾಡಿದ್ದಾರೆ. ನಿಲ್ದಾಣಕ್ಕೆ ಭೇಟಿ ಕೊಟ್ಟು ಗಲಾಟೆಯನ್ನು ನಿಯಂತ್ರಣಕ್ಕೆ ತಂದಿದ್ದಾರೆ ರೈಲ್ವೆ ಪೊಲೀಸರು.